ಸಚಿನ್ ಪಾಂಚಾಳ್ ಅಂತ ಒಬ್ಬ ವ್ಯಕ್ತಿ bidarದಾಗ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ನಮ್ಮ ಸಹೋದರ ರಾಜು ಕಪನೂರ್ ಅವ್ರ ಮೇಲೆ ಸುಮ್ಮ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ. ಅವನಿಗೆ ಏನು ಅಮೌಂಟ್ ಕೊಡಬೇಕು ಅಂತ ಹೇಳಿ ಸುಮ್ಮ ಆರೋಪ ಮಾಡಿ ಡೆತ್ ನೋಟ್ ಬರೆದಿದ್ದಾನೆ. ಇದು ಅಮೌಂಟ್ ಅವನಿಗೆ ಕೊಟ್ಟ ಒಂದು ಟೆಂಡರ್ ಹಾಕೋ ಸಲುವಾಗಿ ಇ ಎಮ್ ಡಿ ಅಮೌಂಟ್ ಅರವತ್ತು ಲಕ್ಷ ರೂಪಾಯಿದು ಏನದಲ್ರಿ, ಅಕೌಂಟ್ ಪೇ ಮಾಡೋದೇ ಅದ ರೀ. ಅಷ್ಟು ಈಗ ಅಷ್ಟು ಅಕೌಂಟ್ ಪೇ ಮಾಡೋದೇ ಅದ ರೀ. ಅವ ಏನು ಮಾಡ್ತಾನೆ ರೀ, ಉಲ್ಟಾ ಇವರೇ ಕೊಡ್ಬೇಕಂತ ಹೇಳಿ ಡೆತ್ ನೋಟ್ದಾಗ ಬರ್ದು ಡೆತ್ ಆಗ್ಯಾನ ಸರ್. ಏನು ಆ ಡೆತ್ ನೋಟ್ ಬರೇ ಅಳೆಗೆ ಬೀರಿ ಅವ್ನು ಕೂಡ ಇಬ್ಬರು ಮೂಗರ್ ರೀ. ಉದ್ದೇಶಪೂರ್ವಕವಾಗಿ ರಾಜು ಕಪೂರ್ ಏನಾರ ಕುಗ್ಗಿಸ್ಬೇಕಂತ ಹೇಳಿ ಆ ಥರ ಮಾಡೋದು. ಆ ಏನದ ಪೊಲೀಸರು ಸೂಕ್ತ ಕ್ರಮ ಏನದಲ್ರಿ, ಅವ್ನು ಕೂಡ ಯಾರ್ಯಾರು ಹರ ಅದು ಪೂರಾ ಸೂಕ್ತ ಕ್ರಮವಾಗಿ ತನಿಖೆ ಆಗ್ಬೇಕಂತ ಹೇಳಿ ನಮ್ದೊಂದು ಉದ್ದೇಶ.
ಯಾರ್ಯಾರ ಅಕೌಂಟ್ಲಿಂದ ಅವನಿಗೆ ಹೋಗ್ಯವ್ರಿ?
ಮನೋಜ್ ಸೆಳ್ಳೆ ಅಂತಾರೆ ರೀ, ಪಪ್ಪು ಪಾಟೀಲ್ ಅಂತಾರೆ ರೀ, ಸಿದ್ಧಾರ್ಥ್ ಪ್ರಸಾದ್ ಅಂತಾರೆ.
ಹ್ಮ್.
ಇವರೆಲ್ಲ ಸೊಲಾಪುರದವ್ರು ರೀ.
ಯಾರು ನಿಮ್ಮ ಅಣ್ಣವ್ರಿಗೆ ಏನಾಗ್ತದೆ?
ನಮ್ಮ ಅಣ್ಣವರು ಇವರೆಲ್ಲ ಕಲ್ತು ಬಿಸ್ನೆಸ್ ಮಾಡ್ಬೇಕಂತಾರೆ, ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕಂತ ಹೇಳಿ ಅವನಿಗೆ ಅಮೌಂಟ್ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್.
ಸಚಿನ್ ಪಾಂಚಾಳ್ ಅಂತ ಒಬ್ಬ ವ್ಯಕ್ತಿ bidarದಾಗ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದಂಥ ನಮ್ಮ ಸಹೋದರ ರಾಜು ಕಪನೂರ್ ಅವ್ರ ಮೇಲೆ ಸುಮ್ಮ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ. ಅವನಿಗೆ ಏನು ಅಮೌಂಟ್ ಕೊಡಬೇಕು ಅಂತ ಹೇಳಿ ಸುಮ್ಮ ಆರೋಪ ಮಾಡಿ ಡೆತ್ ನೋಟ್ ಬರೆದಿದ್ದಾನೆ. ಇದು ಅಮೌಂಟ್ ಅವನಿಗೆ ಕೊಟ್ಟ ಒಂದು ಟೆಂಡರ್ ಹಾಕೋ ಸಲುವಾಗಿ ಇ ಎಮ್ ಡಿ ಅಮೌಂಟ್ ಅರವತ್ತು ಲಕ್ಷ ರೂಪಾಯಿದು ಏನದಲ್ರಿ, ಅಕೌಂಟ್ ಪೇ ಮಾಡೋದೇ ಅದ ರೀ. ಅಷ್ಟು ಈಗ ಅಷ್ಟು ಅಕೌಂಟ್ ಪೇ ಮಾಡೋದೇ ಅದ ರೀ. ಅವ ಏನು ಮಾಡ್ತಾನೆ ರೀ, ಉಲ್ಟಾ ಇವರೇ ಕೊಡ್ಬೇಕಂತ ಹೇಳಿ ಡೆತ್ ನೋಟ್ದಾಗ ಬರ್ದು ಡೆತ್ ಆಗ್ಯಾನ ಸರ್. ಏನು ಆ ಡೆತ್ ನೋಟ್ ಬರೇ ಅಳೆಗೆ ಬೀರಿ ಅವ್ನು ಕೂಡ ಇಬ್ಬರು ಮೂಗರ್ ರೀ. ಉದ್ದೇಶಪೂರ್ವಕವಾಗಿ ರಾಜು ಕಪೂರ್ ಏನಾರ ಕುಗ್ಗಿಸ್ಬೇಕಂತ ಹೇಳಿ ಆ ಥರ ಮಾಡೋದು. ಆ ಏನದ ಪೊಲೀಸರು ಸೂಕ್ತ ಕ್ರಮ ಏನದಲ್ರಿ, ಅವ್ನು ಕೂಡ ಯಾರ್ಯಾರು ಹರ ಅದು ಪೂರಾ ಸೂಕ್ತ ಕ್ರಮವಾಗಿ ತನಿಖೆ ಆಗ್ಬೇಕಂತ ಹೇಳಿ ನಮ್ದೊಂದು ಉದ್ದೇಶ.
ಯಾರ್ಯಾರ ಅಕೌಂಟ್ಲಿಂದ ಅವನಿಗೆ ಹೋಗ್ಯವ್ರಿ?
ಮನೋಜ್ ಸೆಳ್ಳೆ ಅಂತಾರೆ ರೀ, ಪಪ್ಪು ಪಾಟೀಲ್ ಅಂತಾರೆ ರೀ, ಸಿದ್ಧಾರ್ಥ್ ಪ್ರಸಾದ್ ಅಂತಾರೆ.
ಹ್ಮ್.
ಇವರೆಲ್ಲ ಸೊಲಾಪುರದವ್ರು ರೀ.
ಯಾರು ನಿಮ್ಮ ಅಣ್ಣವ್ರಿಗೆ ಏನಾಗ್ತದೆ?
ನಮ್ಮ ಅಣ್ಣವರು ಇವರೆಲ್ಲ ಕಲ್ತು ಬಿಸ್ನೆಸ್ ಮಾಡ್ಬೇಕಂತಾರೆ, ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕಂತ ಹೇಳಿ ಅವನಿಗೆ ಅಮೌಂಟ್ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್.